ವಿಜಯಪುರದಲ್ಲಿ 22 ವರ್ಷದ ಯುವಕನ ಆತ್ಮಹತ್ಯೆ, ಪಿಸ್ತೂಲ್ನಿಂದ ತಲೆಗೆ ಗುಂಡು ಹಾರಿಸಿಕೊಂಡು ಸಾವಿಗೆ ಪಡುವಣ. ವಿಜಯಪುರ ನಗರದ ಶಿಕಾರಿ ಖಾನೆ ಪ್ರದೇಶದಲ್ಲಿ ಆತ್ಮಹತ್ಯೆಯ ಒಂದು ನೋವುಗೈದ ಘಟನೆ ನಡೆದಿದೆ. 22 ವರ್ಷದ ಅಶನಾಂ ಮಿರ್ಜಿ ಎಂಬ ಯುವಕ ತಲೆಗೆ ಗುಂಡು ಹಾರಿಸಿಕೊಂಡು ಪ್ರಾಣನಷ್ಟವಾಗಿದ್ದಾರೆ. ಮೃತ ಯುವಕ ವಿಜಯಪುರ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯ ಪ್ರಕಾಶ್ ಮಿರ್ಜಿ ಅವರ ಪುತ್ರ. ಈ ಕೃತ್ಯಕ್ಕಾಗಿ ಅಶನಾಂ ತನ್ನ ತಂದೆಯ ಹೆಸರಿನಲ್ಲಿ ಪಿಸ್ತೂಲ್ ಹೊಂದಿದ್ದನು ಮತ್ತು ಅದನ್ನು ಬಳಸಿ ತನ್ನ ಮನೆಯ ಬೆಡ್ರೂಮ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಆಗ ತಕ್ಷಣವೇ ಮನೆಯಲ್ಲಿದ್ದ ತಂದೆ, ತಾಯಿ ಹಾಗೂ ಇತರ ಕುಟುಂಬಸ್ಥರು ಗುಂಡಿನ ಶಬ್ದ ಕೇಳಿ ಕೆಟ್ಟ ಘಟನೆ ಬೆಳಕಿಗೆ ಬಂದಿತು. ಅವರು ಕೂಡಲೇ ಕೊಠಡಿಯ ಬಾಗಿಲು ತೆರೆಯುವ ಮೂಲಕ ಸ್ಥಿತಿ ಸ್ಪಷ್ಟವಾಯಿತು. ಆಗ ಅಶನಾಂನು ಬಿಎಲ್ಡಿ ಆಸ್ಪತ್ರೆಗೆ ದಾಖಲಿಸಲು ಪ್ರಯತ್ನಿಸಲಾಗಿದೆಯಾದರೂ ವೈದ್ಯರು ಮುಂಚೆ ಆತನು ಸಾವಿಗೀಡಾಗಿರುವುದನ್ನು ಘೋಷಿಸಿದ್ದಾರೆ. ಘಟನಾ ಸ್ಥಳಕ್ಕೆ ಡಿವೈಎಸ್ಪಿ ಬಸವರಾಜ ಯಲಿಗಾರ್, ಸಿಪಿಐ ಮಲ್ಲಯ್ಯ ಮಠಪತಿ ಹಾಗೂ ಎಪಿಎಂಸಿ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಈ ಆತ್ಮಹತ್ಯೆಗೆ ಕಾರಣಗಳು ಇನ್ನೂ ಸ್ಪಷ್ಟವಾಗಿಲ್ಲ. ಆದರೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಪ್ರಾರಂಭಿಸಲಾಗಿದೆ.